ಜಾಗೋ ಜಾಗೋ ಜಾಗೋ, ಚೂರು ಬದಲಾಗೋ, ವೈರಿ ಪಡೆಯನ್ನು ಬೇಗ ಸಂಹರಿಸೋ. ಜಾಗೋ ರೇ ಜಾಗೋ ಜಾಗೋ, ಚೂರು ಬದಲಾಗೋ.
ನೋಡೋ ಕತ್ತು ಎತ್ತಿ, ಎಷ್ಟು ಹೊತ್ತು ನೋಡ್ತಿ, ಎತ್ತೋ ಎತ್ತೋ ಆರ್ತಿ, ಬಂದ ಚಕ್ರವರ್ತಿ. ಊರಿಗೆಲ್ಲ ಭೀತಿ, ಹಚ್ಚೋ ಇವನ ಖ್ಯಾತಿ, ಬೇರೆ ರೀತಿ, ಚಕ್ರವರ್ತಿ. ಇವನ ಗಗನ ಕೆಣಕೋ ಇವನ ದೃಷ್ಟಿಗೆ ನಿಂಬೆ ಸುತ್ತಿ, ನಿಂತರು ಕದನ ಕುಂತರು ಕದನ ಇವನೇ ಒಂದು ಕತ್ತಿ, ಬಂದ ಬೆಂಬತ್ತಿ.
ಸರಿಯಾ?
ಎಲ್ಲ ಸಿದ್ಧತೆ ಆಗಿವೆ.
ನಮ್ಮ ವೈರಿಗಳನ್ನು ಭೇಟಿಯಾಡಲು ಎಲ್ಲ ಸಿದ್ಧತೆ ಇದೆ ತಾನೇ?
ಎಸ್ ಬಾಸ್, ಎಲ್ಲ ಸಿದ್ಧತೆ ಆಗಿವೆ.
ಸೇಡು ಸೇಡು ಸೇಡು, ಸೇಡಿಗಾಗಿ ಎಡೆ ಎತ್ತಿ ಆಟ ಆಡ್ತಿರೋ ಈ ಬಿಡಿ ನಗರ. ಲೇ ಗೌಡ, ನೀನು ಯಾವ ಮೂಲೆಯಾದ ಕುಳಿತು ನಿನ್ನ ಆ ಗೌಡಿಕೆ ದರ್ಬಾರವನ್ನು ನಡೆಸಿದರೆ ಆ ಗೌಡಿಕೆಯ ದರ್ಬಾರಕ್ಕೆ ನಾನು ಅಡ್ಡಗಾವದ ಕಡಿವಾಣವನ್ನು ಹಾಕಿ, ಲೇ ಗೌಡ, ಆ ಶ್ರೀಕೃಷ್ಣ ಚಕ್ರದಿಂದಲೇ ನೀನ್ಯಾರೆಂಬುದನ್ನು ಪತ್ತೆ ಹಚ್ಚಿ 30 ವರ್ಷದ ತನಕ ಕಾದು ಕುಳಿತಿದ್ದೇನೆ. ಲೇ ಗೌಡ, ನನ್ನ ತಂದೆ ತಾಯಿಯನ್ನು ಕೊಲೆ ಮಾಡಿ ನನ್ನ ಕಣ್ಣ ಮುಂದಲೇ ಕಣ್ಣು ಮುಚ್ಚಲೆ ಆಟ ಆಡ್ತಿದ್ದಿಲ್ಲ ಮಗನೇ. ನಿನ್ನನ್ನು ಈ ಭೂಲೋಕದಿಂದ ಪಾತಾಳ ಲೋಕಕ್ಕೆ ಕಳಿಸದಿದ್ದರೆ ಮೇರಾ ನಾಮ್ ಚಕ್ರಪಾಣಿನೇ.
ಕರಿಯಾ,
ಹೇಳು ಬಾಸ್.
ನಮ್ಮ ವೈರಿಗಳು ಸೆರೆ ಹಿಡಿದು ಹೇಗೆ ತಿನ್ನಬೇಕು ಗೊತ್ತಾ?
ಈ ಹಸಿ ಮಾಂಸದ ಕೋಳಿಗಳನ್ನು ಹರಿದು ತಿಂದಂತೆ ತಿನ್ನಬೇಕು.
ಕರಿಯಾ, ಆ ಹಸಿ ಕೋಳಿ ಮಾಂಸ ತಿಂದರೂ ನನ್ನ ಮನಸ್ಸಿಗೆ ಶಾಂತಿ ಇಲ್ಲ. ಯಾಕೆ ಗೊತ್ತಾ?
ಆ ಬೇಟೆಗಳನ್ನು ಹೀಗೆ ಹರಿದು ತಿನ್ನಬೇಕು.
ಹೌದು ಮರಿಯಾ, ಈ ಸಿಂಹದ ಗೈದ ಹೊಕ್ಕು ಹರಣಿ ಬಿದ್ದಂತೆ ಒದ್ದಾಡಬೇಕು ಆ ನರ ಪ್ರಾಣಿ. ಅಂದಾಗಲೇ ನನ್ನ ಮನಸ್ಸಿಗೆ ಶಾಂತಿ. ಕರಿಯಾ, ಇವತ್ತು ಹೋಗಿ ಆ ಗೌಡನ ಮನೆ ಎಂಬುದು ಯಾವುದನ್ನು ಪತ್ತೆ ಹಚ್ಚರೆ.
ಎಸ್ ಬಾಸ್, ಪತ್ತೆ ಹಚ್ಚೋಣ. ಸುಳ್ಳು ಹೇಳೋದಕ್ಕೆ ಇದು ಪಾಕಿಸ್ತಾನ ಅಲ್ಲ, ನ್ಯಾಯಕ್ಕೆ ನೀತಿ ಕೊಟ್ಟು ಹೇಳೋದು ಇದು ಹಿಂದೂಸ್ತಾನ. ಸೋತು ಗೆದ್ದರೆ ಅದು ಇತಿಹಾಸ, ಸೋಲದೆ ಗೆದ್ದರೆ ಅದು ಮಂದಾಸ. ಸೋತು ಗೆದ್ದಾಗ ಆಗುವುದು ಖುಷಿ, ಸೋಲದೇ ಇದ್ದರೆ ಅದು ಆಗುವುದು ನರಕ. ಬರ್ತೀನಿ ಬಾಸ್.
ಓಕೆ.
ನೋಡಕ್ಕಂತೂ ಎತ್ತಿ ಎಷ್ಟು ಹೊತ್ತು ನೋಡ್ತಿ, ಎತ್ತೋ ಎತ್ತೋ ಆರ್ತಿ ಬಂದ ಚಕ್ರವರ್ತಿ ಚಕ್ರವರ್ತಿ ಚಕ್ರವರ್ತಿ. ನೋಡೋ ಇವನ ಖ್ಯಾತಿ, ಇವನೇ ಬೇರೆ ನೀತಿ, ಎತ್ತೋ ಎತ್ತೋ ಆರ್ತಿ ಬಂದ ಚಕ್ರವರ್ತಿ ಚಕ್ರವರ್ತಿ. ಕರಾಬು ಬಾಸು ಕರಾಬು ನಿಲ್ಬೇಡ ಸುಮ್ಮನೆ ಒಡುಗೆ ಒಡುಗ. ಕರಾಬು ಬಾಸು ಕರಾಬು ನಿಲ್ಬೇಡ ಸುಮ್ಮನೆ ಒಡುಗೆ ಒಡುಗ. ಡಾನ್ಗಳು ರೌಡಿಗಳು ಪಿದಾಗವ್ರೆ, ನನ್ನನ್ನು ನೋಡೋಕೆ ಮುಗಿಬಿದವ್ರೆ, ಬಿಲ್ಡಲ್ಲಿ ನನ್ನ ದಾನಂತವ್ರೆ, ಕರದಲ್ಲಿ ಬರುತ್ತೀನಿ ರಡಿ ನಾರಡಿ, ಈ ಪ್ರೀತಿನ ಅಂಜಾದು ರಡಿ ನಾರಡಿ. ಕರಾಬು ಬಾಸು ಕರಾಬು.
ನಮಸ್ಕಾರ ಚಕ್ರಪ್ರಾಣಿ ಅವ್ರಿಗೆ.
ನನ್ನ ಅಪ್ಪನೆಲ್ಲಿದ್ದ ನನ್ನ ಜಾಗಕ್ಕೆ ಬಂದವರು ತಾವ್ಯಾರು?
ಹಿಂದೊಂದಿನ ಆ ಮಾದೇಶ್ವರ ಬೆಟ್ಟದಲ್ಲಿ ನಿನ್ನ ಸರಿಸಾಟಿ ಹೋರಾಡುವಾಗ ನನ್ನ ಕೈಯಿಂದ ಜೀವ ಉಳಿಸ್ಕೊಂಡು ಹೋದೆಲ್ಲ ಆ ಜಗನ್ನಾಥ್ ಅಂತ.
ಓಹೋ, ಜಗನ್ನಾಥ್ ಅಂದರೆ ಅವರ್ಯಾರು?
ಇವರು ನಮ್ಮೂರಿನ ಗೌಡ್ರು. ಇವರು ಅವಳ ಸಾಕು ಮಗಳು ಲಕ್ಷ್ಮಿ ಅಂತ.
ಅಂದರೆ ಅವರ ಪೂರ್ಣ ಹೆಸರೇನು?
ನಾಗೇಗೌಡ್ರು ಅಂತ.
ಲೇ ಜಗನ್ನಾಥ್, ಎತ್ತದರೂ ಈ ಕೆಟ್ಟ ಗೌಡನ ಹೆಸರನ್ನು ಎತ್ತಿದರೆ ಇವನ ಕತ್ತು ತೆಗೆಯಲು ಆತುರತೆ ಬರ್ತದೆ ಈ ನನ್ನ ಸೇಡೆಂಬ ಅಗ್ನಿಯ ಬಾಣ.
ಸಮಾಧಾನ ತಂದುಕೋ ಚಕ್ರಪ್ರಾಣಿ, ಸಮಾಧಾನ ತಂದುಕೋ. ಮೊದಲು ಇವ್ರು ಯಾರಂತ ತಿಳಿದುಕೋ.
ಅಂದರೆ
ಇವರು ನೀ ಹೇಳ್ತಾ ಇರೋದು ಆ ನಾಗೇಗೌಡ್ರು ಅಲ್ಲ, ಇವರು ನಮ್ಮ ಚಿಕ್ಕ ನಾಗೇಗೌಡ್ರು. ಯಾಕೆ ಗೌಡ್ರೆ?
ಓಹೋ, ತನ್ನ ವೈರಿ ನಾಣೆ ಎಂದು ಬಡಬಡಿಸುತ್ತದೆ ಈ ಚಕ್ರಪಾಣಿ. ಇದಕ್ಕೆ ನಾನು ಮೋಸದ ಜಾಲವನ್ನು ಬೀಸಿ ಇವನಿಂದಲೇ ಹಚ್ಚಬೇಕು ಆ ಶೇಖರ ಮನೆತನಕ್ಕೆ ಬೆಂಕಿ, ಆ ನಂತರ ಹಚ್ಚಬೇಕು ಇವನ ದೇಹಕ್ಕೆ ಬೆಂಕಿ. ಆ ಚಕ್ರಪಾಣಿ, ನಾನು ಯಾರು ಅಂತ ನಿನಗಿನ್ನೂ ತಿಳಿದಿಲ್ಲ ಅಂತ ಕಾಣುತ್ತದೆ. ನೀನು ಹೇಳುವ ಮಾತಿನಲ್ಲಿ ನಿಜವಿದೆ.
ಅಂದರೆ
ನಾನು ಆ ನಾಗೇಗೌಡನಲ್ಲ, ಆ ನಿನ್ನ ವೈರಿ ಗೌಡನ ಸಣ್ಣ ನಾಗೇಗೌಡ.
ಅಂದರೆ ಅವನು ಎಲ್ಲಿದ್ದಾನೆ? ಅವನು ಯಾರು?
ಅವನು ಅನೇಕ ಜನರ ಕೊಲೆ ಮಾಡಿ ವಯಸ್ಸಾದ ಅಣ್ಣನ ಕೊಲೆ ಮಾಡಿ ಹೋಗಿದ್ದಾನೆ. ಈಗ ಅವನ ಬಲಗೈ ಬಂಟ ಊರಲ್ಲಿದ್ದಾನೆ.
ಯಾರವನು?
ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ. ನೀವೇನಾದ್ರೂ ಸಮಾಧಾನ ಮಾಡ್ಕೊಂಡ್ರೆ ಅವ್ರು ಯಾರು ಅಂತ ನಾನು ನಿನಗೆ ತಿಳಿಸಿ ಹೇಳ್ತೀನಿ. ಆದ್ರೆ ಮೊದಲು ನೀವು ನನ್ನ ತಂದೆ ಜೊತೆ ಹೊಂದಾಣಿಕೆ ಮಾಡ್ಕೊಳ್ಳಿ.
Yes madam, thank you very much. ಯಾವುದು ಸಂಕೋಚದೆ ಹೇಳಿ, ನಾನೆಂದಿಗೂ ನಿಮ್ಮವನೇ.
ನೋಡು ಚಕ್ರಪಾಣಿ, ನಾನು ಸುತ್ತು 25 ಹಳ್ಳಿಗೆ ದೊಡ್ಡ ದಣಿ. ನಾನು ಹೇಳಿದಾಗೆ ನೀನು ಕೇಳಿದರೆ ನಿನಗೆ ಹೊಂಡಿನ ಅರಮನೆಯನ್ನು ಕಟ್ಟಿಸಿಕೊಡುವೆ.
ಏ ಗೌಡ,
ಕಿರುಚಾಡಿದರೆ ನಿನ್ನ ವೈರಿ ನಿನ್ನ ಕೈಗೆ ಸಿಗುವುದಿಲ್ಲ.
ಹೌದು, ಈ ಗೌಡ ಹೇಳಿದಾಗ ಕೇಳಿ ಗುರುತಿಸಿಕೊಳ್ಳಬೇಕು ಆ ನನ್ನ ಕಟುಕ ವೈರ್ಯನು. ಹಾ ಗೌಡ್ರೆ, ನಿಮ್ಮ ಹೇಳಿಕೆ ಏನಂತ ಹೇಳಿ.
ನನ್ನ ನಿನ್ನ ಸೇಡು ತೀರಬೇಕಾದರೆ, ನನ್ನ ಮುಂದೆ ನಾನು ಈ ಭಾಗದ MLA ಆಗಬೇಕಾದರೆ ನನ್ನ ಎದುರಾಳಿಯ ಕೃಷ್ಣ ಅಂತ ನಾಮಿನೇಷನ್ ಮಾಡಿದ್ದಾನೆ. ಅವನ ಕಥೆಯನ್ನು ನೀನು ಮುಗಿಸಿದರೆ ನಿನಗೆ 25 ಲಕ್ಷ ಹಣವನ್ನು ಕೊಡುತ್ತೇನೆ.
ಅಂದರೆ ನಿಮಗೆ ಎದುರಾಗಿ ವ್ಯಕ್ತಿ ನಿಂತ ಆ ಕೃಷ್ಣನೇನು ನನ್ನ ವೈರಿ? ಹಾ ಗೌಡ, ಈ ಕೆಲಸವನ್ನು ನನಗೆ ಬಿಟ್ಬಿಡು. ಅವನು ನಾಮಪತ್ರ ಸಲ್ಲಿಸುವ ಮುನ್ನವೇ ನನ್ನ ಬಲಗೈ ಬಂಟನಿಗೆ ಹೇಳಿ ಆ ಕೆಲಸ ಮುಗಿಸ್ಬಿಡ್ತೀನಿ. ಓಕೆನಾ?
ಹಾಗಾದರೆ ನಾಳೆ ಆ ಕೆಲಸ ಮಾಡಬೇಕು. ಮೊದಲು ಅವನ ರಕ್ತವನ್ನು ನಾನು ನೋಡಬೇಕು.
ಗೌಡ, ಆ ನೆತ್ತರ ನೋಡಬೇಕಾಗಿದೆ. ನಾನು 30 ವರ್ಷಗಳ ಕಾದು ಕೂತಿದ್ದೇನೆ.
ನೋಡಿ.
ಹಾ, ಆಯಿತು, ಹಿಂದೆ ಹೋಗಿಬಿಡಿ. ಆ ಕೊಲೆ ಮಾಡಿ ಅವನ ರೊಕ್ಕವನ್ನು ತೆಗೆದುಕೊಂಡು ನಾಮಿನೇಷನ್ ಫೈಲ್ ತೆಗೆದುಕೊಂಡು ಬಂದು ಬಿಡಿ.
ಬರ್ತೀನಿ ಗೌಡ, ನಾಳೆಗೆ ನಿಮ್ಮ ಮನೆಗೆ ಬರ್ತೇನೆ.
ನೋಡಿ, ಮೊದಲು ಆ ಕೆಲಸ, ನಂತರ ಶೇಖರ್ನ ಕೆಲಸ. ಓಕೆ?
ಮೊದಲು ನಮ್ಮ ಗೌಡರ ಕೈಯಲ್ಲಿ ಅಧಿಕಾರ, ಆಮೇಲೆ ನೀ ಹೇಳ್ದಂಗೆ ನಿನಗೆ ಹಣ ಕೊಡ್ತೀವಿ.
ಓಕೆ, ಬನ್ನಿ ಮಿಸ್ಟರ್ ಚಕ್ರಪಾಣಿ ಅವರೇ, ಹೋಗೋಣ.
ನೀವು ನಡೀರಿ, ಸ್ವಲ್ಪ ನನ್ನ ಕೆಲಸ ಇದೆ, ನಾನು ಬರ್ತೀನಿ.
ಓಕೆ, ಬಾಯ್.